ತಾಲೂಕಿನಾದ್ಯಂತ ಬಿಡದೆ ಸುರಿಯುತ್ತಿರುವ ಮಳೆಗೆ ಮನೆಗಳ ಕುಸಿತದ ಘಟನೆಗಳು ಕಳೆದೆರಡು ದಿನಗಳಿಂದ ವರದಿಯಾಗುತ್ತಿದೆ. ನಿನ್ನೆ ಸುರಿದ ಮಳೆಗೆ ಪುರಸಭೆ ವ್ಯಾಪ್ತಿಯ ಶಾಂತಿಪುರ ಗ್ರಾಮದ ಶಂಕರೇಗೌಡ ಅವರ ವಾಸದ ಮನೆ ಕುಸಿದು ಬಿದ್ದಿದೆ. ಮನೆಯಲ್ಲಿ ಯಾರೂ ಇಲ್ಲದ ವೇಳೆ ಮನೆ ಬಿದ್ದಿರುವುದರಿಂದ ಅದೃಷ್ಟವಶಾತ್ ಯಾವುದೇ ಪ್ರಾಣಹಾನಿ ಸಂಭವಿಸಿಲ್ಲ. ಘಟನೆ ತಿಳಿದು ಸ್ಥಳಕ್ಕಾಗಮಿಸಿದ ತಾಲೂಕು ಕಚೇರಿಯ ಅಧಿಕಾರಿಗಳು ಸ್ಥಳ ಪರಿಶೀಲಿಸಿ ತೆರಳಿದ್ದಾರೆ. ಮನೆ ಕುಸಿತದಿಂದ ವಾಸಿಸಲು ಮನೆ ಇಲ್ಲದಂತಾಗಿದೆ. ಸರ್ಕಾರ ತುರ್ತಾಗಿ ಮನೆ ನಿರ್ಮಿಸಿ ಕೊಡುವಂತೆ ಶಂಕರೇಗೌಡ ಅಧಿಕಾರಿಗಳಿಗೆ ಮನವಿ ಮಾಡಿದ್ದಾರೆ.
ಹ್ಞೂ, ಮಾತಾಡು.
ಶಾಂತಿಪುರ ಗ್ರಾಮ,
ಹ್ಞೂ, ಹೇಳು.
ಹೆಬ್ಬಳ್ಳ ಬ್ರಾಕೆಟು.
ಹ್ಞೂ ಹ್ಞೂ
ನಿಮ್ಮ ಮನೆ ಏನಾಗೈತೆ?
ನಾವು ಇಲ್ಲೇ ವಾಸವಾಗಿರೋದು.
ಹ್ಞೂ
ಈ ಥರ ಎಲ್ಲ ಗೋಡೆ ಎಲ್ಲ ಬಿದ್ದೋಗಿ ಮನೆಯೆಲ್ಲ ಉಂಟೋಗಿದೆ.
ಹ್ಞೂ
ಅದರಿಂದ ನಮ್ಗೆ ಪರಿಹಾರ ಕೊಡಿಸ್ಬೇಕು ಅಂತ ಅಂದ್ಬಿಟ್ಟು ಕೇಳ್ಕೊತಾ ಇದ್ದೀನಿ.
ಹ್ಞೂ ಯಾರ್ಯಾರು ಬಂದು ನೋಡಿದ್ರು?
ಯಾರು ಸೆಕ್ರೆಟ್ರಿಯವ್ರು ಬಂದು ನೋಡಿದ್ರು, ಇನ್ನೊಬ್ಬರು ಡಿ ಸಿ ಆಫೀಸಿಂದ ಯಾರೋ ಇನ್ನೊಬ್ಬರು ಬಂದಿದ್ದರು ಸರ್. ಅವ್ರು ಬಂದು ನೋಡಿಕೊಂಡು ಎಲ್ಲ ಹೋಗಿದ್ದಾರೆ.
ಹ್ಞೂ
ಆ ಕಡೆ ಆ ಕಡೆ ಎಲ್ಲ ಫುಲ್ಲು ಮುಂದೆ ಎಲ್ಲ ಗೋಡೆ ಬಿದ್ದೋಗೈತೆ.
ಹ್ಞೂ ಆಮೇಲೆ ಇನ್ನು ಮುಂದೆ?
ಮುಂದೆನೂ ಗೋಡೆ ಬಿದ್ದೋಗಿದೆ ಸರ್, ಮುಂದೆನೂ ಗೋಡೆ ಬಿದ್ದೋಗೈತೆ.
ಹ್ಞೂ ಎಸ್.
ಇನ್ನೂ ಎರಡು ಮೂರು ಪೊಸಿಷನ್ನು ಬೀಳೋ ಲೆವೆಲಲ್ಲಿ ಐತೆ.
ಹ್ಞೂ
ಮನೆ ಒಳಗೆ ಇರೋಕ್ಕಿಲ್ಲ, ಮನೆ ಒಳಗಿಲ್ಲ ಸರ್, ನಾವು ಬಾಡಿಗೆ ಮನೇಲಿದ್ದೀವಿ ಇವಾಗ.
ಹ್ಞೂ.